Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಎರಡು ದಿನ ಆಯಿತು ವ್ಲಾಗ್ ಹಾಕಿದೆ, ಅದಕ್ಕೆ ಇವತ್ತು ಒಂದು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ ಮಾಡೋಣ ಅಂತ ವೀಡಿಯೋ ಶುರು ಮಾಡಿದ್ದೀನಿ. ಯಾರ್ಯಾರು ಸಬ್ಸ್ಕ್ರೈಬ್ ಆಗದೆ ನನ್ನ ವೀಡಿಯೋನ ನೋಡ್ತಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ ಅಂತ ಕೇಳ್ಕೊತೀನಿ. ಇವಾಗ ಗಂಟೆ ಬಂದು ಹತ್ತು ಗಂಟೆ ಆಗಿದೆ. ಇವಾಗ ಹತ್ತು ಗಂಟೆ ಆಗ್ತಾ ಬಂತು. ನನ್ನ ಮಗಳು ಅಲ್ಲೇ ಮಲಗಿಸಿದ್ದೀನಿ, ಮಲ್ಕೊಂಡಿದ್ದಾಳೆ, ಯಾರೂ ಇಲ್ಲ. ನನ್ನ ಮಗ ಅಂಗನವಾಡಿಗೆ ಹೋಗಿಲ್ಲ ಇವತ್ತು, ಮನೇಲೇ ಇದ್ದಾನೆ. ನಮ್ಮ ಆಂಟಿ ಮನೆಗೆ ಕರ್ಕೊಂಡೋಗಿದ್ದಾರೆ ನಮ್ಮ ಅಜ್ಜಿ. ಹಾಗೆ ಅತ್ತೆನೂ ಕೆಲ್ಸಕ್ಕೆ ಹೋಗಿದ್ದಾರೆ, ಮಾವನೂ ಕೆಲ್ಸಕ್ಕೆ ಹೋಗಿದ್ದಾರೆ, ಗಂಡನೂ ಕೆಲ್ಸಕ್ಕೆ ಹೋಗಿದ್ದಾರೆ. ನಾನು, ನಮ್ಮ ಅತ್ತೆ ಅಮ್ಮ ಇದ್ದಾರೆ, ಅವರು ಮತ್ತು ಮಕ್ಕಳು ಮಾತ್ರ ಮನೇಲಿದ್ದೀವಿ. ಟಿಫನ್ ಎಲ್ಲ ಆಯಿತು. ಟಿಫನ್ ಬಂದು ಇವತ್ತು ದೋಸೆ ಮಾಡಿದ್ವಿ. ದೋಸೆ, ಮೆಂತೆ ದೋಸೆ ಮತ್ತು ಚಟ್ನಿ ಮಾಡಿದ್ವಿ. ಇದೆಯಾ ದೋಸೆ ಮತ್ತು ಚಟ್ನಿ ಮಾಡಿ ಎಲ್ಲ ಟಿಫನ್ ಎಲ್ಲ ಮಾಡಿದ್ದಾಯ್ತು. ಇವಾಗ ನಿನ್ನೆ ನಮ್ಮ ಅತ್ತೆ ಅನಾನಸ್ ಹಣ್ಣು ಬರುತ್ತಲ್ವ, ಅದನ್ನ ಸಾಂಬಾರು ಮಾಡ್ತೀನಿ ಅಂತ ಹೇಳಿದ್ರು. ಅದಕ್ಕೆ ಅದೊಂದು ವೀಡಿಯೋ ಮಾಡ್ಕೊಳ್ಳೋಣ ಅಂತ. ಇವಾಗ ಅನಾನಸ್ ಹಣ್ಣನ್ನು ಸಿಪ್ಪೆ ಎಲ್ಲ ತೆಗೆದು ನೀಟಾಗಿ ಸಣ್ಣದಾಗಿ ಹೆಚ್ಚಿ ಒಂದು ಕುಕ್ಕರಲ್ಲಿ ಹಾಕಿ ಇಟ್ಟಿದ್ದಾರೆ ಬೇಯಿಸಲಿಕ್ಕೆ ಅಂಥೇಳಿ. ಸಣ್ಣ ಸಣ್ಣ ಪೀಸ್ ಮಾಡ್ಕೊಂಡಿದ್ದಾರೆ ಒಂದು ಅನಾನಸ್ ಹಣ್ಣನ್ನು. ಇವಾಗ ಅದಕ್ಕೆ ಬೆಲ್ಲದ ಪುಡಿ, ಹಾಗೆ ಉಪ್ಪು, ಹಾಗೆ ಈರುಳ್ಳಿ ಮತ್ತು ಟೊಮೊಟೊನ ಆ್ಯಡ್ ಮಾಡ್ಕೊಂಡಿದ್ದಾರೆ. ನೀವು ಬೆಲ್ಲನ ನೋಡಿಕೊಂಡು ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಹಣ್ಣು ಹುಳಿ ಇದ್ದರೆ ಸ್ವಲ್ಪ ಜಾಸ್ತಿ ಬೆಲ್ಲ ಹಾಕ್ಕೋಬೇಕು, ಅದು ಸ್ವೀಟ್ ಬರೋಕ್ಕೆ. ಇಲ್ಲಾಂದರೆ ಸ್ವಲ್ಪ ಹಾಕಿದರೂ ಸಾಕು. ಇವಾಗ ಒಂದು ಲೋಟ ನೀರು ಹಾಕಿ ಕುಕ್ಕರಲ್ಲಿ ಹಾಕಿ ಒಂದೆರಡು ವಿಷಲ್ ಹೊಡೆಸಿದ್ರೆ ಆಯಿತು, ಅದು ರೆಡಿ ಆಗುತ್ತೆ. ಬೆಂದಿರುತ್ತೆ ಚೆನ್ನಾಗಿ ನೀಟಾಗಿ, ಸಿಹಿ ಎಲ್ಲ ಅದಕ್ಕೆ ಆ್ಯಡಾಗಿರುತ್ತೆ. ಇವಾಗ ಮಸಾಲೆ ಅದಕ್ಕೆ ಕಾಯಿ, ಹಾಗೆ ಕೊತ್ತಂಬರಿ, ಹಾಗೆ ಮೆಣಸು, ಬ್ಯಾಡಗಿ ಮೆಣಸು ತೊಗೊಂಡಿದ್ದಾರೆ. ಒಂದು ಆರು ಏಳು ಬ್ಯಾಡಗಿ ಮೆಣಸು ಹಾಕಿದ್ದಾರೆ. ಖಾರ ಬೇಕಾದರೆ ಖಾರ ಮಾಡ್ಕೋಬೋದು ನೀವು, ಎಷ್ಟು ಬೇಕು ನೋಡಿ ಅಷ್ಟನ್ನು ಆ್ಯಡ್ ಮಾಡ್ಕೊಳ್ಳಿ. ಇಲ್ಲಿ ನಾವು ಅಷ್ಟೇನು ಖಾರ ತಿನ್ನಲ್ಲ, ಹಾಗಾಗಿ ಒಂದು ಐದಾರು ಹಾಕಿದ್ದಾರೆ. ಇದು ಖಾರ ಇಲ್ಲ ಮೆಣಸು, ಕಲರ್ ಚೆನ್ನಾಗಿ ಬರುತ್ತೆ ಅಷ್ಟೇ. ಹಾಗೆ ಬೆಳ್ಳುಳ್ಳಿ ಆ್ಯಡ್ ಮಾಡ್ಕೋತಾ ಇದ್ದಾರೆ ಇವಾಗ. ಹಾಗೆ ಒಂದು ಸ್ಪೂನು ಅರಿಶಿನ ಆ್ಯಡ್ ಮಾಡ್ಕೋಬೇಕು. ಇವಾಗ ಒಂದು ಅರ್ಧ ಟೀ ಸ್ಪೂನ್ ಅರಿಶಿನ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಒಂದು ಅರ್ಧ ಲೋಟ ನೀರು ಹಾಕಿ ರುಬ್ಕೊಂಡು ಆಮೇಲೆ ಆ ಬೇಯಿಸಿಟ್ಕೊಂಡಿದ್ವಲ್ವ ಅದಕ್ಕೆ ಹಾಕಿದ್ರೆ ಆಯಿತು. ಇವಾಗ ನೀಟಾಗಿ ರುಬ್ಕೊಳ್ಳೋಣ. ಸಣ್ಣ ರುಬ್ಕೊಂಡ್ರೆ ಚೆನ್ನಾಗಾಗುತ್ತೆ. ನೋಡಿ, ಇವಾಗ ಮಸಾಲೆ ರೆಡಿಯಾಗಿದೆ. ಈ ಕಡೆ ನೋಡಿ ಸಾಂಬಾರು ರೆಡಿ ಆಯ್ತು. ಇವಾಗ ಚೆನ್ನಾಗಿರುತ್ತೆ, ಒಮ್ಮೆ ಮಾಡಿ ನೋಡಿ.
ನನ್ನ ಮಗಳು ಎದ್ರೆ ಕಷ್ಟ ಆಗುತ್ತೆ, ಆಮೇಲೆ ನೋಡಿ ಸ್ನಾನ ಅದು ಇದು ಎಲ್ಲ ಮಾಡಿಸೋದೇ ಸರಿಯಾಗುತ್ತೆ ಅಂತೇಳಿ ಇವಾಗಲೇ ಎಲ್ಲ ರಸಮ್ ಮಾಡಿದ್ದೀನಿ. ಅನ್ನ ಒಂದು ಮಾಡಿಕೊಂಡ್ರೆ ಆಯಿತು. ಆಮೇಲೆ ಬನ್ನಿ, ಇವತ್ತು ಏನೆಲ್ಲ ಆಗುತ್ತೆ ಸಣ್ಣ ಸಣ್ಣ ಕ್ಲಿಪ್ಪಿಂಗ್ ಆದಷ್ಟು ಟ್ರೈ ಮಾಡ್ತೀನಿ ಆಯಿತಾ. ಇಲ್ಲಿ ನೋಡಿ, ನಮ್ಮ ಅತ್ತೆ ಪಾತ್ರೆ ಎಲ್ಲ ಹೇಗೆ ಜೋಡಿಸಿಟ್ಟು, ನಮ್ಮನೆ ಅಡುಗೆ ಮನೇಲಿ ಪಾತ್ರೆ ಎಲ್ಲ ಇಡೋಕ್ಕೆ ಈ ಥರ ಒಂದು ನಾಲ್ಕು ಸ್ಟೆಪ್ ಮಾಡಿದ್ದಾರೆ. ನೀಟಾಗಿ ಜೋಡಿಸಿಡ್ಬೋದು, ಎಷ್ಟೇ ಪಾತ್ರೆ ಇದ್ರೂ ನೀಟಾಗಿ ಈ ಥರ ಜೋಡಿಸಿಡ್ಬೋದು. ನೋಡಿ, ಎಲ್ಲ ಜೋಡಿಸಿಟ್ಟಿದ್ದೀರಿ. ಈ ಕಡೆ ಪಾತ್ರೆ ಸ್ಟ್ಯಾಂಡು ಇದೆ, ಪಾತ್ರೆ ಸ್ಟ್ಯಾಂಡು ಅಷ್ಟೇ. ಪಾತ್ರೆ ಎಷ್ಟಿದ್ರೂ ಬೇಕಲ್ವ ಅಡುಗೆ ಮನೆ ಅಂದಮೇಲೆ. ಇಲ್ಲೊಂದು ಎಲ್ಲ ಡಬ್ಬಿ ಇಟ್ಕೊಳಕ್ಕೆ ಮಾಡಿದ್ದಾರೆ, ಹಾಗೆ ಈ ಕಡೆನೂ ಡಬ್ಬಿ ಎಲ್ಲ ಇಟ್ಕೊಳಕ್ಕೆ ಮಾಡಿದ್ದಾರೆ. ನನ್ನ ಮಗಳು ಎದ್ದಾಗೋಯ್ತು, ನಾನು ಮಾತಾಡ್ತಾ ಇದ್ನಲ್ಲ, ಎದ್ದಿದ್ದಾಳೆ. ಇವಾಗ ಅವಳನ್ನ ಸ್ನಾನ ಎಲ್ಲ ಮಾಡಿಸಿ ಆಮೇಲೆ ಸಿಗ್ತೀನಿ ಆಯಿತಾ.
ಹಾಗೆ ಯಾರ್ಯಾರ ಮನೆಯಲ್ಲಿ ಒಂದು ಮೂರು ವರ್ಷದ ಮೇಲ್ಪಟ್ಟ ಮಕ್ಕಳಿದ್ದಾರೋ ಅವ್ರ ಮನೆಗೆ ಈ ಬುಕ್ಕು ತುಂಬಾ ಯೂಸ್ ಆಗುತ್ತೆ. ನೋಡಿ, ನನ್ನ ಮಗನಿಗೆ ನಾಲ್ಕು ವರ್ಷ ಆಗಿದೆ. All in one Kannada, all in one ಅಂತ ಇಂಗ್ಲೀಷು, ಕನ್ನಡ, ಹಿಂದಿ ಎಲ್ಲದೂ ಇದೆ, ಎಲ್ಲ ಲ್ಯಾಂಗ್ವೇಜಲ್ಲೂ ಇದೆ. ತುಂಬಾ ಚೆನ್ನಾಗಿದೆ ಬುಕ್ಕು. ಏನೇ ಸಿಕ್ ಸಿಗುತ್ತೆ ನೋಡಿ, ಎಲ್ಲದೂ ಇದೆ. ಎ ಬಿ ಸಿ ಡಿ, ಅ ಆ ಇ ಎಲ್ಲದು ಫುಲ್ ಎಲ್ಲದು ನೀಟಾಗಿ ತಿಳಿಸ್ಕೊಟ್ಟಿದ್ದಾರೆ. ಮಕ್ಕಳು ಇಂಟ್ರೆಸ್ಟ್ ಪಟ್ಟು ಕಲಿತಾರೆ. ನನ್ನ ಮಗ ಡೈಲಿ ತಂದು ಕೊಡ್ತಾನೆ, ಅಮ್ಮ ಹೇಳ್ಕೊಡು ಅಂತೇಳಿ, ಹಾಗಾಗಿ ತೋರಿಸ್ದೆ ಅಷ್ಟೇ. ಹಾಗೆ ರೈಮ್ಸ್ ಇದೆ, ಹಾಗೆ ಎಲ್ಲದೂ ಇದೆ. ಫೈವ್ ಇಯರ್ ಮಕ್ಕಳವರೆಗೂ ಯೂಸ್ ಆಗುತ್ತೆ ಅನ್ಕೋತೀನಿ. ತುಂಬಾ ಕಲಿಯುವಂಥದ್ದು. ಇಲ್ಲೆಲ್ಲ ನೋಡಿ, ಮಕ್ಕಳ ಹಾಡುಗಳು ಎಲ್ಲದು, ರಾಷ್ಟ್ರೀಯ ಚಿಹ್ನೆಗಳು ಎಲ್ಲದೂ ಇದೆ. ಹಾಗಾಗಿ ಯಾರ್ಯಾರ ಮನೇಲಿ ನಾಲ್ಕು ವರ್ಷ, ಐದು ವರ್ಷ, ಹಾಗೆ ಒನ್ ಒಂದನೇ ಕ್ಲಾಸು, ಎರಡನೇ ಕ್ಲಾಸು, ಫಸ್ಟ್ ಎಲ್ಲ ಮಕ್ಕಳಿಗೂ ಯೂಸ್ ಆಗುತ್ತೆ. ಬ್ಯಾಕಲ್ಲಿ ಜನವರಿ, ಫೆಬ್ರವರಿ ಎಲ್ಲ ಕೊಟ್ಟಿದ್ದಾರೆ ನೋಡಿ. ಸಂಡೇ, ಮಂಡೇ ಎಲ್ಲದು ಮೂರಲ್ಲೂ ಇದೆ. ಕನ್ನಡ, ಇಂಗ್ಲೀಷ್ ಮತ್ತು ಹಿಂದಿ ಎಲ್ಲದೂ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಈ ಬುಕ್ಕು. ಆಲ್ ಇನ್ ಒನ್ ಅಂತ ತುಂಬ ನೀಟಾಗಿ ತಿಳಿಸ್ಕೊಟ್ಟಿದ್ದಾರೆ. ಯಾರ್ಯಾರ ಮನೆಯಲ್ಲಿ ಮ ಚಿಕ್ಕ ಮಕ್ಕಳಿದ್ದಾರೋ ಎಲ್ಲರೂ ತಂದಿಟ್ಕೊಳ್ಳಿ, ಹೇಳ್ಕೊಡೋದಕ್ಕೆ ಈಸಿ ಆಗುತ್ತೆ ಅಂತ ಅಷ್ಟೆ. ಗುರ್ತಿಸ್ತಾರೆ ಮಕ್ಕಳು. ಈಗ ಎ ಫಾರ್ ಆ್ಯಪಲ್ ಅಂತ ತೋರಿಸಿದ್ದಕ್ಕೂ ಅವರಿಗೆ ಗೊತ್ತಾಗಬೇಕು, ಹಂಗೆ ನೀಟಾಗಿದೆ ಇದರಲ್ಲಿ. ಯಾರ್ಯಾರ ಮನೆಗೆ ಬೇಕು ತಂದ್ಕೊಳ್ಳಿ, ಚೆನ್ನಾಗಿದೆ ಇದು. ನಮ್ಮ ಮನೆಯವರು ಹೊಸನಗರ ಹೋದಾಗ ತಂದಿದ್ದು, ತುಂಬಾ ಚೆನ್ನಾಗಿದೆ, ನೀಟಾಗಿದೆ ಬುಕ್ಕು. ನೋಡಿ, ನಮ್ಮ ಅತ್ತೆ ಬೆಳಗ್ಗೆನೇ ಎದ್ದು ಬೇಗ ಎದ್ದು ಬಟ್ಟೆ ಎಲ್ಲ ಒಗೆದು ವಾಶ್ ಮಾಡಿ ಹೋಗಿದ್ದಾರೆ. ನನಗೆ ಕಷ್ಟ ಆಗುತ್ತೆ ಅಂತ ಕೆಲ್ಸಕ್ಕೆ ಹೋಗ್ತಾ ಬಟ್ಟೆ ಎಲ್ಲ ಅವರೇ ಪಾಪ ಒಗೆದು ಹೋಗಿದ್ದಾರೆ. ನನಗೆ ಮಗು ಬಿಟ್ಕೊಂಡು ಗೋಳಾಗುತ್ತೆ ಅಂಥೇಳಿ. ನನ್ನ ಮಗನ ಗಾಡಿಗಳು ನೋಡಿ, ಎಲ್ಲ ಲಾಟ್ ಹಾಕ್ತಾನೆ. ಅಲ್ಲೊಂದಿಷ್ಟಿದೆ, ಹೊರಗೊಂದಿಷ್ಟಿದೆ. ಯಪ್ಪ, ಅವ್ನ ಕಾಟ ತಡಿಯೋಕ್ಕಾಗದೆ ನಾನು ಎಲ್ಲದು ಹಾಕಿದ್ರು ಸುಮ್ಮನೆ ಇರ್ತೀನಿ, ಮಾತಾಡಲ್ಲ, ಆಡ್ಕೊಳ್ಳಿ ಅಂತ. ಇವಾಗ ನನ್ನ ಮಗಳನ್ನ ಸ್ನಾನ ಮಾಡಿಸಿ ಮಲಗಿಸ್ತಾ ಇದ್ದೀನಿ, ತೂಗ್ತಾ ಇದ್ದೀನಿ ನೋಡಿ. ಅನ್ನ ಒಂದು ಆಗಬೇಕು, ಅನ್ನ ಒಂದು ಮಾಡಿದ್ರೆ ಅಡುಗೆ ರಸಮ್ ಇದೆ, ಚಟ್ನಿ ಪುಡಿ ಇದೆ, ಅದೇ ಸಾಕು ಮಧ್ಯಾಹ್ನಕ್ಕೆ ಅಂತ ಸುಮ್ಮನೆ ಇದ್ದೀನಿ. ಅಷ್ಟೇ ಮಲಗಿಸಿ ನನ್ನ ಮಗಳನ್ನು ಇವಾಗ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿದ್ದೀನಿ ನೋಡಿ, ನೀಟಾಗಿ ಮಾಡಿದ್ದೀನಿ. ನೆಲ ಎಲ್ಲ ಒರೆಸಿ ಎಲ್ಲ ನೀಟಾಗಿ ಇಟ್ಟಿದ್ದೀನಿ. ಇವಾಗ ಅನ್ನಕ್ಕೊಂದಿಡಬೇಕು, ಅನ್ನಕ್ಕೊಂದಿಟ್ಟರೆ ಕೆಲಸ ಎಲ್ಲ ಮುಗೀತು. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಒಂದು ಟೂ ಡೇಸ್ ವೀಡಿಯೋನ ಸೊ ಸ್ವಲ್ಪ ಸಣ್ಣ ಸಣ್ಣ ಕ್ಲಿಪ್ಪಿಂಗ್ ತೆಗೆದು ವೀಡಿಯೋ ಮಾಡ್ಕೊಂಡಿದ್ದೆ, ಅದನ್ನೇ ಇವತ್ತು ವೀಡಿಯೋದಲ್ಲಿ ಹಾಕ್ತೀನಿ. ಇವತ್ತಿನ ವೀಡಿಯೋ ಇದಾಗಿತ್ತು. ಪ್ಲೀಸ್ ಯಾರು ಸಬ್ಸ್ಕ್ರೈಬ್ ಆಗದೆ ವೀಡಿಯೋ ನೋಡ್ತಿದ್ರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ ಅಂತ ಕೇಳ್ಕೊತೀನಿ. Thank you for watching. Bye bye. Next ವೀಡಿಯೋದಲ್ಲಿ ಸಿಗೋಣ. ಬಾಯ್.